ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಕರ್ನಾಟಕದ ಕುಳ್ಳ ದ್ವಾರಕೀಶ್ರವರು ನಿರ್ದೇಶನ ಮಾಡಿರುವ 17 ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ ಮೊದಲನೇ ಕನ್ನಡ ಚಲನಚಿತ್ರ ನೀ ಬರೆದ ಕಾದಂಬರಿ. ಇದು 1985ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಭವ್ಯ, CR Simha, Hema Chaudhary, Sundar Raj, master Arjun ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ ಎರಡನೇ ಚಲನಚಿತ್ರ ನೀ ತಂದ ಕಾಣಿಕೆ. ಇದು 1985ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ Vishnuvardhan, Jayasudha, Girish Karnad, CR Simha, Sudhir, master Rohit ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ ಮೂರನೇ ಚಲನಚಿತ್ರ africadallisheela. ಇದು 1986ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಚರಣ್ ರಾಜ್, ಶಹೀಲಾ, ಶ್ರೀನಿವಾಸ ಮೂರ್ತಿ, ದ್ವಾರಕೀಶ್, ಕೋವೈ ಸರಳ, ಕಲ್ಯಾಣ್ ಕುಮಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ ನಾಲ್ಕನೇ ಚಲನಚಿತ್ರ ಡ್ಯಾನ್ಸ್ ರಾಜಾ ಡ್ಯಾನ್ಸ್. ಇದು 1987ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ನಾಟ್ಯ ಪ್ರವೀಣ ವಿನೋದ್ ರಾಜ್, ದಿವ್ಯಾ, ಶ್ರೀನಾಥ್, ದೇವರಾಜ್, ಸಂಗೀತ, ಕೀರ್ತಿರಾಜ್, ರವಿಕಿರಣ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ ಐದನೇ ಚಲನಚಿತ್ರ jaikarnataka. ಇದು 1989ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ rebel star Ambareesh, Rajini, junior Narasimharaju, ಮುಖ್ಯಮಂತ್ರಿ ಚಂದ್ರು, ರತ್ನಾಕರ್ ವರ್ಣಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ ಆರನೇ ಚಲನಚಿತ್ರ krushnaneekunidaga. ಇದು 1989ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ನಾಟ್ಯ ಪ್ರವೀಣ ವಿನೋದ್ ರಾಜ್, ಸುಧಾರಾಣಿ, CR Simha, Jaggesh, Keerthiraj, Hema Chaudhary ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ ಏಳನೇ ಚಲನಚಿತ್ರ ಶ್ರುತಿ. ಇದು 1990ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಶ್ರುತಿ, ಸುನೀಲ್, ದಿಲೀಪ್, ಹೊನ್ನವಳ್ಳಿ ಕೃಷ್ಣ, ಇಂದೂಧರ್, ಶ್ರೀನಾಥ್, ವೈಶಾಲಿ ಕಾಸರವಳ್ಳಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ ಎಂಟನೇ ಚಲನಚಿತ್ರ ಗೌರಿ ಕಲ್ಯಾಣ. ಇದು 1991ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ Harshavardhan, Nithya, MP Shankar, Vajramuni, BV Radha, Vaishali Kasaravalli ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ ಒಂಬತ್ತನೇ ಚಲನಚಿತ್ರ ಹೊಸ ಕಳ್ಳ ಹಳೆ ಕುಳ್ಳ. ಇದು 1992ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಶಶಿಕುಮಾರ್, ದ್ವಾರಕೀಶ್, ಸಿಲ್ಕ್ ಸ್ಮಿತಾ, ವಜ್ರಮುನಿ, ಶ್ರೀಲಲಿತಾ, ರಾಜಾನಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ದ್ವಾರಕೀಶ್ರವರು ನಿರ್ದೇಶನ ಮಾಡಿದ 10ನೇ ಚಲನಚಿತ್ರ ರಾಯರು ಬಂದರು ಮಾವನ ಮನೆಗೆ. ಇದು 1993ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸಾಹಸಸಿಂಹ ವಿಷ್ಣುವರ್ಧನ್, ಡಾಲಿ, ಬಿಂದಿಯಾ, ದ್ವಾರಕೀಶ್, ವಜ್ರಮುನಿ, CR ಸಿಂಹ, ಸಿಹಿಕಹಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ 11ನೇ ಚಲನಚಿತ್ರ ರಸಿಕಾ. ಇದು 1994ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಭಾನುಪ್ರಿಯಾ, ಶ್ರುತಿ, ಜಯಂತಿ, ದ್ವಾರಕೀಶ್, ರಾಕ್ಲೈನ್ ವೆಂಕಟೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ 12ನೇ ಚಲನಚಿತ್ರ ಕಿಲಾಡಿಗಳು. ಇದು 1994ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಸ್ವರ್ಣ, ದ್ವಾರಕೀಶ್, ಶ್ರೀರಕ್ಷಾ, ಅವಿನಾಶ್, BC Patil, Ramesh Bhat ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ 13ನೇ ಚಲನಚಿತ್ರ ಕಿಡ್ನ್ಯಾಪ್. ಇದು 1995ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ದೇವರಾಜ್, ದ್ವಾರಕೀಶ್, ನಂದಿನಿ ಸಿಂಗ್, ಅವಿನಾಶ್, ಜೋಶೈಮನ್, ಸಿಕೈ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ 14ನೇ ಚಲನಚಿತ್ರ ಗಿಡ್ಡು ದಾದಾ. ಇದು 1995ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ MP Shankar, Dwarakish, Ramkumar, Malashree, Sobhraj, CK Chandru ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ 15ನೇ ಚಲನಚಿತ್ರ ಹೃದಯ ಕಳ್ಳರು. ಇದು 1996ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಗಿರಿ ದ್ವಾರಕೀಶ್, ಅಭಿಲಾಷ್ ದ್ವಾರಕೀಶ್, ಅಮೂಲ್ಯ ದ್ವಾರಕೀಶ್, ಉಮಾಶ್ರೀ, SP Balasubrahmanyam ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ 16ನೇ ಚಲನಚಿತ್ರ ಶ್ರುತಿ ಹಾಕಿದ ಹೆಜ್ಜೆ. ಇದು 1997ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಶ್ರುತಿ, ದ್ವಾರಕೀಶ್, ಕುಮಾರ್ ಗೋವಿಂದ್, ಮಾನ್ಯ, ಪ್ರಮೀಳಾ ಜೋಶಾಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ದ್ವಾರಕೀಶ್ರವರು ನಿರ್ದೇಶನ ಮಾಡಿದ 17ನೇ ಮತ್ತು ಕೊನೆಯ ಚಲನಚಿತ್ರ ಮಜ್ನು. ಇದು 2001ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಗಿರಿ ದ್ವಾರಕೀಶ್, ಶರತ್ ಬಾಬು, ಪ್ರಕಾಶ್ ರೈ, ರಾಗ, ನಿಖಿತಾ, ಟೆನ್ನಿಸ್ ಕೃಷ್ಣ, ಸಿಕೈ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, ದ್ವಾರಕೀಶ್ರವರು ಕನ್ನಡದಲ್ಲಿ ನಿರ್ದೇಶನ ಮಾಡಿದ 17 ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.